Bigg Boss ಆರಂಭ. Kannada ದ ಅತಿ ದೊಡ್ಡ ರಿಯಾಲಿಟಿ ಶೋ bigboss ಮುಂದಿನ ಸೀಸನ್ Kannada ದಲ್ಲೂ ಆರಂಭ ಆಗುತ್ತಿದೆ. ಈಗಾಗಲೇ ದೇಶಾದ್ಯಂತ bigboss ಜ್ವರ ಶುರುವಾಗಿದೆ. Kannada ಸೇರಿದಂತೆ ಹಿಂದಿ, ತೆಲುಗು, ಮಲಯಾಳಂ ಭಾಷೆಯಲ್ಲಿ bigboss ಹೊಸ ಸೀಸನ್ಗೆ ವೇದಿಕೆ ರೆಡಿಯಾಗುತ್ತಿದೆ. ಇತ್ತ Kannada ದಲ್ಲಿಯೂ bigboss ಹನ್ನೆರಡನೇ ಸೀಸನ್ಗೆ ತೆರೆಮೇರೆಯಲ್ಲಿ ಕೆಲಸಗಳು ಆರಂಭ ಆಗಿದ್ದವು. ಅದರ ಮೊದಲ ಹಂತವಾಗಿ ಕಲರ್ಸ್ Kannada ಲೋಗೋ ರಿವೀಲ್ ಮಾಡಿದೆ. ಕಿರುತೆರೆಯಲ್ಲಿ bigboss reality show ನೋಡುವುದಕ್ಕೆ ಅಂತಾನೆ ಪ್ರತ್ಯೇಕ ಫ್ಯಾನ್ ಫಾಲೋವಿಂಗ್ ಇದೆ. ಈ ಕಾರಣಕ್ಕೆ ಕಳೆದ ಹನ್ನೊಂದು ಸೀಸನ್ಗಳು Kannada ದಲ್ಲಿ ಯಶಸ್ಸು ಕಂಡಿದೆ. ಅದರಲ್ಲೂ ಸೀಸನ್ ಹತ್ತು ಹಾಗೂ ಹನ್ನೊಂದು Kannada ಕಿರುತೆರೆಯಲ್ಲಿ ದೊಡ್ಡ ಮಟ್ಟಕ್ಕೆ ಯಶಸ್ಸು ಕಂಡ ರಿಯಾಲಿಟಿ ಶೋ ಅಂತ ಅನಿಸಿಕೊಂಡಿತ್ತು. ಈ ಕಾರಣಕ್ಕೆ ಹನ್ನೆರಡನೇ ಸೀಸನ್ಗೆ ಅದೇ ಜೋಶ್ನಲ್ಲಿ ವೇದಿಕೆ ಸಿದ್ಧಪಡಿಸಲಾಗುತ್ತಿದೆ. ಸ್ವಾತಂತ್ರ್ಯ ದಿನಾಚರಣೆಯ ಈ ವಿಶೇಷ ದಿನದಂದು ಕಲರ್ಸ್ Kannada ಕಿರುತೆರೆ ವೀಕ್ಷಕರಿಗೆ ಸರ್ಪ್ರೈಸ್ ಕೊಟ್ಟಿದೆ. bigboss Kannada ಸೀಸನ್ ಹನ್ನೆರಡರ ಲೋಗೋವನ್ನು ಅನಾವರಣ ಮಾಡಿದೆ. bigboss Kannada ಹನ್ನೆರಡರ ಲೋಗೋ ಗ್ಲಿಂಪ್ಸ್ ತನ್ನ ಅಧಿಕೃತ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡುತ್ತಿದ್ದಂತೆ bigboss ಅಭಿಮಾನಿಗಳು ಅಲರ್ಟ್ ಆಗಿದ್ದಾರೆ. ಹಾಗಿದ್ದರೆ bigboss Kannada ಸೀಸನ್ ಹನ್ನೆರಡರ ಕಿರುತೆರೆ ವೀಕ್ಷಕರು bigboss reality ಶೋಗಾಗಿ ಕಾದು ಕೂತಿರುವುದು ಸಹಜ. ಪ್ರತಿ ವರ್ಷದಂತೆ ಈ ರಿಯಾಲಿಟಿ ಶೋ ಆರಂಭ ಆಗುವುದಕ್ಕೆ ಇನ್ನೂ ಸಾಕಷ್ಟು ಸಮಯವಿದೆ. ಆದರೂ ಇಂದು ಕಲರ್ಸ್ Kannada bigboss ಲೋಗೋವನ್ನು ರಿವೀಲ್ ಮಾಡಿದೆ. ಸ್ವಾತಂತ್ರ್ಯ ದಿನಾಚರಣೆಯ ಈ ವಿಶೇಷ ದಿನದಂದು ಅನಾವರಣ ಮಾಡಿದ್ದು ಕಾದಿದ್ದು ಸಾಕು. Bigg Boss is back. ಆದ್ರೆ ಈ ಸಲ ಕಿಚ್ಚು ಮಾತ್ರ ಹೆಚ್ಚು ಎಂದು ಹನ್ನೆರಡನೇ ಸೀಸನ್ ಹೇಗಿರುತ್ತೆ ಅನ್ನೋದರ ಸುಳಿವು ನೀಡಿದ್ದಾರೆ. ಹಾಗಂತ ಕೇವಲ ಇನ್ಸ್ಟಾಗ್ರಾಂ ಖಾತೆಯಲ್ಲಷ್ಟೇ bigboss ಲೋಗೋ ಅನಾವರಣ ಆಗಿಲ್ಲ. ದೊಡ್ಡ ಮಟ್ಟದಲ್ಲಿ ಲೋಗೋ ಅನಾವರಣ ಮಾಡುವುದಕ್ಕೆ ಕಲರ್ಸ್ Kannada ಸ್ಕೆಚ್ ಹಾಕಿದೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಟೌನ್ಗಳಲ್ಲಿ ಈ ಲೋಗೋ ಅನಾವರಣ ಆಗುತ್ತಿದೆ. bigboss Kannada ದ ಹನ್ನೊಂದು ಸೀಸನ್ಗಳನ್ನು ನಿರೂಪಣೆ ಮಾಡಿದ್ದ ಕಿಚ್ಚ ಸುದೀಪ್ ಹನ್ನೆರಡನೇ ಸೀಸನ್ ಮಾಡುವುದಿಲ್ಲ ಎಂದು ಹೇಳಿದ್ದರು. ಕಲರ್ಸ್ Kannada ದ bigboss ತಂಡದೊಂದಿಗೆ ಚಿಕ್ಕದೊಂದು ಮನಸ್ತಾಪವಿದ್ದಿದ್ದರಿಂದ ಈ ನಿರ್ಧಾರ ಕೈಗೊಂಡಿದ್ದರು. ಆದರೆ ಕಲರ್ಸ್ ಟೀಮ್ ಕಿಚ್ಚನ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದು, ಹನ್ನೆರಡನೇ ಸೀಸನ್ ಸೇರಿ ಇನ್ನೂ ನಾಲ್ಕು ಸೀಸನ್ಗಳನ್ನು ಇವರೇ ನಿರೂಪಣೆ ಮಾಡುತ್ತಿದ್ದಾರೆ. ಇವತ್ತಿಗೆ ಇಷ್ಟೇ ಸ್ನೇಹಿತರೆ. bigboss ಹನ್ನೆರಡನೇ ಸೀಸನ್ನಲ್ಲಿ ಯಾರು ಬರಬಹುದು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.